ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ ಭುವನೇಶ್ವರಿ, ಆ ಚಾಮುಂಡೇಶ್ವರಿ ಎಲ್ಲರಿಗೂ ಕೂಡ ಪರೀಕ್ಷೆಯಲ್ಲಿ ವಿಜಯನ್ನು ತರಲೆಂದು ಆ, ಕೇಳಿಕೊಳ್ಳುತ್ತೇನೆ. ವಿದ್ಯಾರ್ಥಿಗಳೇ, ಇವತ್ತು ಹತ್ತನೆಯ ಚಾಪ್ಟರ್ ಆದಂತಹ ಆ, ಲಾಭ ಮತ್ತು ಹಾನಿ, ಹೌದಾ? ಇನ್ನೊಂದು ಹೆಸರು ಅದಕ್ಕೆ ನಷ್ಟ ಅಂತ ಕರಿತೀವಿ. ಆ, ಇಂಗ್ಲಿಷ್ನಲ್ಲಿ ಪ್ರಾಫಿಟ್ ಅಂಡ್ ಲಾಸ್ ಅಂತ ಕರಿತೀವಿ, ಹೌದಾ? ಈ ಚಾಪ್ಟರ್ ಬಗ್ಗೆ ಇವತ್ತು ನಾವೇನಂತಂದ್ರೆ ಅಭ್ಯಾಸವನ್ನ ಮಾಡ್ತಾ ಹೋಗೋಣ. ಈ ನವೋದಯ ಪರೀಕ್ಷೆಯಲ್ಲಿ ಒಂದರಿಂದ ಎರಡು ಮಾರ್ಕ್ಸ್ ಅನ್ನ ಆ, ಕೇಳೇ ಕೇಳ್ತಾನೆ. ಯಾಕೆಂದ್ರೆ ಕಳೆದ ವರ್ಷ ನವೋದಯ ಆ, ಪರೀಕ್ಷೆಯಲ್ಲಿ ಇದರ ಮೇಲೆ ಅಂದ್ರೆ ಲಾಭ ಮತ್ತು ಹಾನಿ ಮೇಲೆ ಎರಡು ಪ್ರಶ್ನೆಗಳು ಬಂದಿದ್ದವು. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಲಾಭ ಹಾನಿಯ ಮೇಲೆ ವ್ಯಾವಹಾರಿಕವಾಗಿ ನೀವು ಆ, ತಿಳಿದಿದ್ರೆ ಮಾತ್ರ ಈ ಲೆಕ್ಕಗಳನ್ನ ಮಾಡೋಕೆ ಆಗುತ್ತೆ ಮತ್ತು ಪರೀಕ್ಷೆಯಲ್ಲಿ ಸಕ್ಸಸ್ ಆಗೋಕೆ ಆಗುತ್ತೆ. ಈಗ ಆ, ನೋಡ್ರಿ, ಲಾಭ ಮತ್ತು ಹಾನಿ ಅಂದ್ರೇನು ಅಥವಾ ಮಾರಿದ ಬೆಲೆ ಮತ್ತು ಕೊಂಡ ಬೆಲೆ ಅಂದ್ರೇನು ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೋಡ್ರಿ, ಈಗ ಇಬ್ರು ವಿದ್ಯಾರ್ಥಿಗಳು ನಮಗೆ ಗೆಸ್ಟ್ ಆಗಿ ಬಂದಿದ್ದಾರೆ. ಈ ವಿದ್ಯಾರ್ಥಿಗಳು ಆ, ಯಾವ ರೀತಿ ಲಾಭ ಮತ್ತು ಹಾನಿ ಬಗ್ಗೆ ಆ, ತಿಳ್ಕೊಳ್ತಾರೆ. ನೀವು ಕೂಡ ಏನಂತಂದ್ರೆ ಈ ಲಾಭ ಮತ್ತು ಹಾನಿಯ ಆ, ಬಗ್ಗೆ ತಿಳ್ಕೊಳ್ತಾ ಹೋಗಿ. ನೋಡಿ, ಈಗ ಆ, ಭಾಗ್ಯಶ್ರೀ ಅಂತ ಇವ್ರ ಹೆಸರು, ಇವ್ರ ಹೆಸರು ಅಭಯ್ ಅಂತ. ಆ, ಅಭಯ ಏನ್ ಮಾಡ್ತಾನಪ್ಪ ಅಂತಂದ್ರೆ ಆ, ಒಂದು ಆ, ಜಪಾನ್ನಿಂದ ಒಂದು ಪೆನ್ ಅನ್ನ ತಂದಿರ್ತಾನೆ. ಎಲ್ಲಿಂದ?
ಜಪಾನ್.
ಜಪಾನ್ನಿಂದ ಒಂದು ಪೆನ್ ಅನ್ನ ತಂದಿರ್ತಾನೆ. ಅರ್ಥ ಆಗುತ್ತಾ? ಆ, ಕ- ಪ್ರಶ್ನೆಗೆ ಏನಂತ ನಾ ಪ್ರಶ್ನೆ ಕೇಳಿದ್ರೆ ನೀವು ಉತ್ತರವನ್ನ ಹೇಳ್ಬೇಕು, ಓಕೆನಾ? ಹಾ ಈಗ ಆ, ನೋಡಿ, ಜಪಾನ್ನಿಂದ ಒಂದು ಪೆನ್ನನ್ನ ತಂದಿರ್ತಾನೆ. ಅದು ತುಂಬಾ ಏನು ಅಂತಂದ್ರೆ ಲೈಟ್ ಹತ್ತಿರ್ತೈತಿ, ಹೌದಾ? ಲೈಟ್ ಹತ್ತಿರ್ತೈತಿ, ನೋಡಕ್ಕೆ ತುಂಬಾ ಚೆನ್ನಾಗಿರ್ತೈತಿ. ಅದನ್ನ ಏನ್ ಮಾಡ್ತಾನಂತಂದ್ರೆ ಅದನ್ನ ಒಂದು ಆ, ನೂರು ರೂಪಾಯಿಗೆ ಕೊಟ್ಟು, ಎಷ್ಟು? ನೂರು ನೂರು ರೂಗೆ, ಹೌದಾ? ನೂರು ರೂಗೆ ಏನ್ ಮಾಡ್ತಾನೆ, ಒಂದು ಪೆನ್ನನ್ನ ತರ್ತಾನೆ. ಎಷ್ಟು ಎಷ್ಟು ಅಭಯ, ನೀನು ಎಷ್ಟು ಕೊಟ್ಟು, ಎಷ್ಟು ರೂಪಾಯಿ ಕೊಟ್ಟು ಒಂದು ಪೆನ್ನನ್ನು ತಂದಿದ್ದೀರಿ?
ನೂರು. ನೂರು.
ನೂರು ರೂಪಾಯಿ ಕೊಟ್ಟು. ಎಲ್ಲಿಂದ ತಂದಿದ್ದೀರಿ?
ಜಪಾನ್.
ಜಪಾನ್ನಿಂದ ತಂದಿದ್ದೀರಿ. ಅದನ್ನ ಏನ್ ಮಾಡಿದ್ನಪ್ಪ ಅಂತಂದ್ರೆ ಸ್ಕೂಲಿಗೆ ತಂದ. ಸ್ಕೂಲಿಗೆ ತಂದು ಎಲ್ಲರೂ ಕೂಡ ವಿದ್ಯಾರ್ಥಿಗಳು ಆಶ್ಚರ್ಯವಾಗಿ ನೋಡಕ್ ಕುಂತ್ರು. ಅರ್ಥ ಆಗುತ್ತಾ? ಎಲ್ಲರೂ ಕೂಡ ಆಶ್ಚರ್ಯವಾಗಿ ನೋಡಕ್ ಕುಂತ್ರು, ಹೌದಾ? ಇವ್ನು ತೆಗೆದುಕೊ ಇವನು ತೆಗೆದುಕೊಂಡ್ಬಂದಿದ್ದ ಎಷ್ಟಕ್ಕೆ? ನೂರಕ್ಕೆ. ಅದಕ್ಕೆ ಏನಂತ ಕರಿತೀವಿ ನಾವು? ಕೊಂಡ ಬೆಲೆ ಅಂತ ಕರಿತೀವಿ. ಏನಂತ ಕರಿತೀವಿ? ಕೊಂಡ ಬೆಲೆ ಅಂತ ಕರಿತೀವಿ. ಅರ್ಥ ಆಗುತ್ತೆ ಎಲ್ಲರಿಗೂ? ಅಂದ್ರೆ ಕೊಂಡ ಬೆಲೆ ಇಲ್ಲಿ ಐತಲ್ಲ, ಇದು ನೂರು ರು ಅಂತ ಕರಿತೀವಿ ಇದಕ್ಕೆ, ಓಕೆನಾ? ಈ ನೂರು ರೂಪಾಯಿಗೆ ಏನ್ ಮಾಡ್ತಾನೆ ಅಭಯ, ಒಂದು ಆ, ನೂರು ರೂಪಾಯಿ ಕೊಟ್ಟು ಏನ್ ಮಾಡ್ತಾನೆ, ಒಂದು ಪೆನ್ ಅನ್ನು ತರ್ತಾನೆ. ಅದು ಜಪಾನ್ ಪೆನ್ ಆಗಿರುತ್ತೆ. ಅರ್ಥ ಆಗುತ್ತಾ? ಅವಾಗ ಏನ್ ಮಾಡ್ತಾನಂತಂದ್ರೆ ಆ, ಯಾರು ಈ ಅಭಯ ಸ್ಕೂಲಿಗೆ ಬಂದು ಎಲ್ಲರೂ ಆಶ್ಚರ್ಯ ಆಗ್ತಾರೆ. ಅವಾಗ ಭಾಗ್ಯಶ್ರೀ ಬರ್ತಾಳೆ. ಅಭಯ, ಆ, ಎಷ್ಟು ಚೆನ್ನಾಗಿದೆಯಲ್ಲೋ ಪೆನ್ನು, ಆ, ಎಲ್ಲಿ ತಂದಿದೀಯೋ, ಮತ್ತೆ ನನಗೊಂದು ಕೊಡು ಅಂತ ಹೇಳ್ತಾನೆ. ನೋಡಮ್ಮ, ಇದನ್ನ ನಾನು ಆ, ಜಪಾನಿಂದ ತಂದಿದ್ದೀನಿ, ಹೌದಾ? ಇಲ್ಲೆಲ್ಲೂ ಸಿಗಲ್ಲ ಇದು. ಆ, ಇದನ್ನ ನಾನು ಎಷ್ಟು ಕೊಟ್ಟು ತಂದಿದ್ದೀನಿ ಗೊತ್ತಾ? ಆ, ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟು ತಂದಿದ್ದೀನಿ ಅಂತ ಹೇಳ್ತಾನೆ. ಅರ್ಥ ಆಗುತ್ತಾ? ಆವಾಗ ಆಶ್ಚರ್ಯ ಆಗಿ ಏನ್ ಮಾಡ್ತಾಳೆ ಅಂತಂದ್ರೆ ಯಾರು ಆ, ಭಾಗ್ಯಶ್ರೀ, ಹಾಗಾದ್ರೆ ನಾನು ಕೊಡ್ತೀಯನಪ್ಪ ಅಂತ ಹೇಳ್ತಾಳೆ. ಕೊಡ್ತೀಯನಪ್ಪ ಅಂತಂದು ಹೇಳ್ತಾಳೆ. ಅವಾಗ ಏನ್ ಮಾಡ್ತಾನೆ ಆ, ಈ ಅಭಯ, ಆ, ಹೆಂಗಾದ್ರೂ.
ಎಪ್ಪತ್ತೈದು ರೂಪಾಯಿ ಲಾಭ ಆಗುತ್ತಲ್ಲ, ಕೊಟ್ಬಿಡೋಣ ಅಂತಂದು ಏನ್ ಮಾಡ್ತಾನೆ, ಯಾರು ಭಾಗ್ಯಶ್ರೀಗೆ ನೂರ ಎಪ್ಪತ್ತೈದು ರೂಪಾಯಿಗೆ ಕೊಟ್ಟು ಬಿಡ್ತಾನೆ. ಎಷ್ಟಕ್ಕ? ನೂರ ಎಪ್ಪತ್ತೈದು ರೂಪಾಯಿಗೆ ಕೊಡ್ತಾನೆ. ಅರ್ಥ ಆಗುತ್ತಾ ಎಲ್ಲರಿಗೂ? ಅರ್ಥ ಆಗುತ್ತಾ? ಆದ್ರೆ ಅಂದ್ರೆ ಇವನು ಕೊಂಡುಕೊಂಡ ಬೆಲೆ ಎಷ್ಟಾಗಿತ್ತು?
ನೂರು.
ನೂರು ರೂಪಾಯಿ. ಹೌದಾ? ಇವನು ಮಾರಿದ ಬೆಲೆ ಎಷ್ಟಾಗಿತ್ತು?
ನೂರ ಎಪ್ಪತ್ತೈದು.
ಅರ್ಥ ಆಗುತ್ತಾ? ಅಂದ್ರೆ ಇಲ್ಲಿ ಕೊಂಡ ಬೆಲೆ ಜಾಸ್ತಿ ಆಯ್ತು, ಮಾರಿದ ಬೆಲೆ ಜಾಸ್ತಿ ಆಯ್ತು.
ಮಾರಿದ.
ಮಾರಿದ ಬೆಲೆ ಮಾರಿದ ಬೆಲೆ ಅಂತ ಮ- ಅಂದ್ರೆ ಏನಾಗುತ್ತೆ ಅಂತಂದ್ರೆ ನಮ್ಗೆ ಲಾಭ ಆಗುತ್ತೆ. ಏನಾಗುತ್ತೆ ನಮ್ಗ? ಲಾಭ ಆಗುತ್ತೆ. ಯಾವುದರ ಬೆಲೆ ಜಾಸ್ತಿ ಇದ್ದಾಗ? ಮಾರಿದ ಬೆಲೆ ಜಾಸ್ತಿ ಇದ್ದಾಗ, ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಜಾಸ್ತಿ ಇದ್ದಾಗ ಏನಾಗುತ್ತೆ ನಮ್ಗೆ? ಪ್ರಾಫಿಟ್ ಆಗುತ್ತೆ. ಹೌದಾ? ಕಾಸ್ಟ್ ಪ್ರೈಸ್ ಕಡಿಮೆ ಇದ್ದಾಗ ಏನಾಗುತ್ತೆ ನಮ್ಗೆ? ಪ್ರಾಫಿಟ್ ಆಗುತ್ತೆ, ಲಾಭ ಆಗುತ್ತೆ. ಹೌದಾ? ಹಾಗಾದ್ರೆ ಇವನು ಎಷ್ಟು ಲಾಭ ಆಯ್ತು? ಎಪ್ಪತ್ತೈದು ರೂಪಾಯಿ. ಅಂದ್ರೆ ಎಪ್ಪತ್ತೈದು ರೂಪಾಯಿ ಲಾಭವನ್ನ ನಾವು ಹೆಂಗ ಕಂಡುಹಿಡಿದು ಕಂಡುಹಿಡಿಬಹುದು ಅಂತಂದ್ರೆ ಒಂದು ಸೂತ್ರದ ಮೂಲಕ ನಾವು ಕಂಡುಹಿಡಿಬಹುದು. ಅದೇ ಯಾವ್ದಪ್ಪ ಅಂದ್ರೆ ಸೂತ್ರ ಲಾಭ is equal to ಮಾರಿದ ಬೆಲೆ, ಏನು? ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ.
ಕೊಂಡ ಬೆಲೆ.
ಅರ್ಥ ಆಗುತ್ತಾ ಭಾಗ್ಯಶ್ರೀ?
Yes sir.
ಹಾ, ಈಗ ಏನ್ ಮಾಡೋಣ? ಮಾರಿದ ಬೆಲೆ ಎಷ್ಟೈತಿ?
ನೂರ ಎಪ್ಪತ್ತೈದು.
ನೂರ ಎಪ್ಪತ್ತೈದು. ಓಕೆನಾ? ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು. ಕೊಂಡ ಬೆಲೆ ಎಷ್ಟೈತಿ?
ನೂರು.
ನೂರು ರೂಪಾಯಿ. ಹೌದಾ? ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದರೊಳಗೆ ನೂರು ಕಳೆದ್ರೆ ಎಷ್ಟು ಹೋಯ್ತು?
ಎಪ್ಪತ್ತೈದು.
ಎಪ್ಪತ್ತೈದು. ಅಂದ್ರೆ there four ಲಾಭ is equal to ಎಷ್ಟು? ಎಪ್ಪತ್ತೈದು ರು. ಎಷ್ಟು ರೂಪಾಯಿ ಲಾಭ ಆಯ್ತು ಅಭಯ್ಗೆ?
ಎಪ್ಪತ್ತೈದು.
ಎಪ್ಪತ್ತೈದು ರೂಪಾಯಿ ಲಾಭ ಆಯ್ತು. ಆಕ್ಚುಲಿ ಆ ಎಪ್ಪತ್ತೈದು ರೂಪಾಯಿ ಲಾಭವನ್ನು ಹೆಂಗ್ ಪಡೆದಪ್ಪ ಅಂದ್ರ, ಪೆನ್ ಎಲ್ಲಿಂದ ತಂದಿದ್ ಗೊತ್ತಾ? ಕಾರಟಗಿ ಸ್ಟೇಷನರಿ ಅಂಗಡಿಯಾಗ ತಂದಿದ್ದ ಇವನು. ಸುಳ್ಳು ಹೇಳಿ ಏನ್ ಮಾಡ್ದ? ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ರೂಪಾಯಿ ಲಾಭದಲ್ಲಿ ಏನ್ ಮಾಡ್ದ? ಭಾಗ್ಯಶ್ರೀ ಕೊಟ್ಟ. ಹೌದಾ? ಈ ರೀತಿಯಾದಂತಹ ವ್ಯವಹಾರಿಕ ಲೆಕ್ಕಗಳನ್ನ ನಾವೇನ್ ಮಾಡ್ತೀವಿ, ಆ, ಅರ್ಥ ಮಾಡಿಕೊಂಡು ಪರೀಕ್ಷೆಯಲ್ಲಿ ನಾವು ಆನ್ಸರ್ ಮಾಡ್ಬೇಕಾಗತ್ತೆ. ಅರ್ಥ ಆಗುತ್ತಾನಪ್ಪ ಎಲ್ಲರಿಗೂ? ಹಾ, ಈಗ ಆ, ಈಗ ಯಾವ್ದ್ರ ಬೆಲೆ ಕಂಡು ಯಾವ್ದು ಗೊತ್ತಾಯ್ತು ನಮ್ಗ? ಲಾಭ ಗೊತ್ತಾಯ್ತು. ಲಾಭ ಸೂತ್ರ ಏನು? ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಕೇಳ್ತಾರೆ. ಯಾವ್ದಪ್ಪ ಅಂತಂದ್ರೆ, ಆ, ಈಗ ಸಾದಾ ಲಾಭ ಅಂತ ಕರಿತೀವಿ ಇದಕ್ಕೆ. ಹೌದಾ? ಸಾದಾ ಲಾಭ, ಮಾರಿದ ಬೆಲೆ ಗೊತ್ ಮಾರಿದ ಬೆಲೆ ಮತ್ತು ಕೊಂಡ ಬೆಲೆ ಗೊತ್ತಾದಾಗ ನಾವ್ ಏನ್ ಕಂಡುಹಿಡಿತೀವಿ? ಲಾಭ ಕಂಡುಹಿಡಿತೀವಿ. ಹಾಗಾಗಿ ಇನ್ನೊಂದು ಕಂಡು ಇನ್ನೊಂದು ಐತಿ, ಯಾವ್ದಾ? ಹಾನಿ ಆದಾಗ ಯಾವ ರೀತಿ ನಾವು ಕಂಡುಹಿಡಿತೀವಿ, ಹಾನಿಯನ್ನ ಯಾವ ರೀತಿ ಕಂಡುಹಿಡಿತೀವಿ ಅನ್ನೋದನ್ನ ನೋಡ್ತಾ ಹೋಗೋಣ. ಹೌದಾ? ಲಾಸ್ ಅನ್ನ ಯಾವ ರೀತಿ ಕಂಡುಹಿಡಿತೀವಿ ಅನ್ನೋದ ನೋಡ್ತಾ ಹೋಗೋಣ. ಅರ್ಥ ಆಗುತ್ತಾ ಎಲ್ಲರಿಗೂ? ಹಾ, ಈಗ ಲಾಸ್ ಯಾವ ರೀತಿಯಪ್ಪ ಅಂತಂದ್ರೆ, ಹಾ, ಈಗ ಆ, ಭಾಗ್ಯಶ್ರೀ ಏನ್ ಮಾಡ್ತಾಳೆ ಗೊತ್ತಾ? ಭಾಗ್ಯಶ್ರೀ ಎಷ್ಟು? ಆ, ಒಂದು ಡಜನ್ ಬಾಳೆಹಣ್ಣು ತಗೊಂತಾಳೆ. ಎಷ್ಟಕ್ಕ? ಒಂದು ಡಜನ್ ಬಾಳೆಹಣ್ಣನ್ನು ತಗೊಂತಾಳೆ ಭಾಗ್ಯಶ್ರೀ. ಒಂದು ಡಜನ್ ಬಾಳೆಹಣ್ಣಿಗೆ ಎಷ್ಟಿತ್ತಪ್ಪ ಅಂತಂದ್ರೆ ನೋಡ್ರಿ, ಒಂದು ಡಜನ್ ಬಾಳೆಹಣ್ಣು, ಹೌದಾ? ಒಂದು ಡಜನ್ ಬಾಳೆಹಣ್ಣು ಕೊಂಡ ಬೆಲೆ ಐತಾ? ಹ್ಮ್ ನೋಡ್ರಿ, ಒಂದು ಡಜನ್ ಬಾಳೆಹಣ್ಣಿಗೆ ಎಷ್ಟಪ್ಪ ಅಂತಂದ್ರೆ ಆ ಎಷ್ಟು ಎರಡ್ ನೂರ್ ಎಷ್ಟು ಆ, ಆ, ಎಷ್ಟು ಎಪ್ಪತ್ ಐವತ್ತು ರೂಪಾಯಿ ಕೊಟ್ಟು ಒಂದು ಡಜನ್ ಬಾಳೆಹಣ್ಣನ್ನ ತಗೊಂಡ್ಬರ್ತಾರೆ. ಎಷ್ಟು? ಐವತ್ತು ರೂಪಾಯಿ ಕೊಟ್ಟು ಒಂದು ಡಜನ್ ಬಾಳೆಹಣ್ಣುಗಳನ್ನ ತರ್ತಾಳೆ. ಅರ್ಥ ಆಗುತ್ತಾ? ತಂದು ಆ, ಭಾಗ್ಯಶ್ರೀ ಏನ್ ಮಾಡ್ತಾಳೆ, ಅಂಗಡಿ ಒಳಗ ಅಂಗಡಿ ತರ್ತಾಳೆ. ಅಂಗಡಿ ತಂದ್ಮೇಲೆ ಏನ ಏನಾಗುತ್ತೆ ಗೊತ್ತಾ? ಇಲ್ಲಿ ಐವತ್ತು ರೂಪಾಯಿ ಕೊಟ್ಟು ತರ್ತಾಳೆ. ಯಾರು? ಭಾಗ್ಯಶ್ರೀ ಐವತ್ತು ರೂಪಾಯಿ ಕೊಟ್ಟು ತರ್ತಾಳೆ. ಅದರಲ್ಲಿ ಒಂದು ಡಜನ್ ಬಾಳೆಹಣ್ಣಿನಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಐದು ಹಣ್ಣುಗಳು ಕೆಟ್ಟೋಗ್ಬಿಟ್ಟಿರ್ತಾವ. ಐದು ಹಣ್ಣುಗಳು ಕೆಟ್ಟೋದಾಗ ಅವಳು ಎಷ್ಟಕ್ಕೆ ಮಾರ್ತಾಳಪ್ಪ ಅಂತಂದ್ರೆ ನೋಡ್ರಿ, ಹನ್ನೆರಡು ಬಾಳೆಹಣ್ಣುಗಳನ್ನ ಐವತ್ತು ರೂಪಾಯಿ ತಂದು ಒಂದು ಡಜನ್, ಒಂದು ಡಜನ್ಗೆ ಎಷ್ಟು? ಹನ್ನೆರಡು. ಹನ್ನೆರಡು ಬಾಳೆಹಣ್ಣುಗಳನ್ನ ಐವತ್ತು ರೂಪಾಯಿ ತಂದು ತಂದ ಮೇಲೆ ಏನ್ ಮಾಡ್ತಾ ಗೊತ್ತಾ? ತೆಗೆದು ನೋಡ್ತಾಳೆ, ಅದ್ರಾಗ ಏನಂತಂದ್ರೆ ಐದು ಬಾಳೆಹಣ್ಣುಗಳು ಕೆಟ್ಟೋಗ್ಬಿಟ್ಟಿದ್ವು. ಆವಾಗ ಆ ಎಷ್ಟ್ ಮಾಡ್ತಾಳಪ್ಪ ಅಂತಂದ್ರೆ ಆ ಬಾಳೆಹಣ್ಣುಗಳನ್ನ ನೋಡ್ರಿ, ಆ ಎಷ್ಟಂತಂದ್ರೆ ಆ ಮೂವತ್ತು ರೂಪಾಯಿಗೆ ಏನ್ ಮಾಡ್ತಾಳೆ, ಆ ಬಾಳೆಹಣ್ಣುಗಳನ್ನ ಮಾರ್ತಾಳೆ. ಅರ್ಥ ಆಗುತ್ತಾ? ಒಂದು ಡಜನ್ ಬಾಳೆಹಣ್ಣಿನಲ್ಲಿ ಎಷ್ಟು ಬಾಳೆಹಣ್ಣು ಕೆಟ್ಟೋದು? ಐದು ಬಾಳೆಹಣ್ಣು ಕೆಟ್ಟೋದು.
ಐದು.
ಐದು ಬಾಳೆಹಣ್ಣು ಕೊಟ್ಟು ಕೆಟ್ಟೋದ್ಗಟ್ಲೆ ಏನ್ ಮಾಡ್ತಪ್ಪ ಅಂತಂದ್ರೆ ಅವಿಷ್ಟು ಬಾಳೆಹಣ್ಣು ಮೂವತ್ತು ರೂಪಾಯಿಗೆ ಕೊಟ್ಟು ಬಿಟ್ಲು. ಕೊಟ್ಟಾಗ ಆ, ನೋಡ್ರಿ ಈಗ ಎಷ್ಟು ಲಾಸ್ ಆಯ್ತು?
ಇಪ್ಪತ್ತು.
ಆ ಎಷ್ಟು ಕೊಂಡ ಬೆಲೆ ಅಂದ್ರೆ ಕೊಂಡ ಬೆಲೆ ಎಷ್ಟೈತಿ? ಐವತ್ತು ರೂಪಾಯಿ. ಮಾರಿದ ಬೆಲೆ ಎಷ್ಟೈತಿ? ಮೂವತ್ತು ರೂಪಾಯಿ. ಅಂದ್ರೆ ಯಾವ ಬೆಲೆ ಜಾಸ್ತಿ ಆದಾಗ ನಮ್ಗೆ ಹಾನಿ ಆಗುತ್ತೆ? ಕಾಸ್ಟ್ ಪ್ರೈಸ್, ಕಾಸ್ಟ್ ಪ್ರೈಸ್ ಜಾಸ್ತಿ ಆದಾಗ. ಅಂದ್ರೆ ಕೊಂಡ ಬೆಲೆ ಜಾಸ್ತಿ ಆದಾಗ ನಮ್ಗೆ ಏನಾಗುತ್ತೆ? ಲಾಭ ಆಗುತ್ತೆ. ಅದ ನೋಡ್ರಿ, ಮಾರಿದ ಬೆಲೆ ಏನಾಯ್ತು? ಕಡಿಮೆ ಆಯ್ತು. ಹೌದಾ? ಅನ್ ನೋಡ್ರಿ ಈಗ ಅದಕ್ಕ ಹಾನಿ ಸೂತ್ರ ಯಾವ್ದಪ್ಪ ಅಂತಂದ್ರೆ ಫಸ್ಟ್ ಕೊಂಡ ಬೆಲೆ, ಕಾಸ್ಟ್ ಪ್ರೈಸ್, ಕೊಂಡ ಬೆಲೆ ಮೈನಸ್ ಏನಂತೀವಿ ನಾವು? ಮಾರಿದ ಬೆಲೆ ಅಂತ ಕರಿತೀವಿ. ಅರ್ಥ ಆಗುತ್ತಾ ಎಲ್ಲರಿಗೂ? ಹ್ಮ್ ಓಕೆ. ಕೊಂಡ ಬೆಲೆ ಎಷ್ಟೈತಿ? ಐವತ್ತು. ಮಾರಿದ ಬೆಲೆ ಎಷ್ಟೈತಿ? ಮೂವತ್ತು. ಹೌದಾ? ಎಷ್ಟು ಹಾನಿ ಆತ ಈಕಿಗೆ? ಇಪ್ಪತ್ತು. ಭಾಗ್ಯಶ್ರೀಗೆ ಎಷ್ಟು ಹಾನಿ ಆತು? ಇಪ್ಪತ್ತು ರೂಪಾಯಿ. There four ಹಾನಿ is equal to ಅಂದ್ರೆ ಲಾಸ್ is equal to ಎಷ್ಟು? ಇಪ್ಪತ್ತು ರು. ಅರ್ಥ ಆಗುತ್ತಾ? ಆ, ನೋಡ್ರಿ, ಫೈನಲ್ ಆಗಿ ಏನಪ್ಪಾ ಅಂತಂದ್ರೆ ಲಾಭ ಮತ್ತು ಹಾನಿಯನ್ನ ನಾವು ಹೆಂಗ ಕಂಡುಹಿಡಿತೀವಪ್ಪ ಅಂತಂದ್ರೆ ಲಾಭ ಕಂಡುಹಿಡಿಬೇಕಂತಂದ್ರೆ ನಮಗೆ ಮಾರಿದ ಬೆಲೆ ಗೊತ್ತಿರ್ಬೇಕು, ಕೊಂಡ ಬೆಲೆ ಗೊತ್ತಿರ್ಬೇಕು. ಅರ್ಥ ಆಗುತ್ತಾ ಎಲ್ಲರಿಗೂ? ಮಾರಿದ ಬೆಲೆ ಗೊತ್ತಿರ್ಬೇಕು, ಕೊಂಡ ಬೆಲೆ ಗೊತ್ತಿರ್ಬೇಕು. ಲಾಭ ಆದಾಗ ಯಾವ್ದ್ರ ಬೆಲೆ ಜಾಸ್ತಿ ಆಗಿರ್ಬೇಕು? ಮಾರಿದ ಬೆಲೆ. ಅರ್ಥ ಆಗುತ್ತಾ? ಹಾನಿಯನ್ನ ಕಂಡುಹಿಡಿಬೇಕಾದ್ರೆ ಏನೇನು ಗೊತ್ತಿರ್ಬೇಕು? ಕೊಂಡ ಬೆಲೆ ಗೊತ್ತಿರ್ಬೇಕು, ಮಾರಿದ ಬೆಲೆ ಗೊತ್ತಿರ್ಬೇಕು. ಕೊಂಡ ಬೆಲೆ ಏನಾಗಿರ್ಬೇಕಂದಾಗ ಜಾಸ್ತಿ ಆಗಿರ್ಬೇಕು. ಅವಾಗ ಏನಾಗುತ್ತೆ ನಮ್ಗ? ಹಾನಿ ಆಗುತ್ತಾ? ಅರ್ಥ ಆಗುತ್ತಾ? ಹಾಗಾಗಿ ಏನಂತಂದ್ರೆ ನಾವು ಕೊಂಡ ಬೆಲೆ ಜಾಸ್ತಿ ಆದಾಗ ಲಾಭವನ್ನ ಕಂಡುಹಿಡಿತೀವಿ, ಸಾರಿ ಮಾರಿದ ಬೆಲೆ ಜಾಸ್ತಿ ಆದಾಗ ಲಾಭವನ್ನ ಕಂಡುಹಿಡಿತೀವಿ, ಕೊಂಡ ಬೆಲೆ ಜಾಸ್ತಿ ಆದಾಗ ಹಾನಿಯನ್ನ ಕಂಡುಹಿಡಿತೀವಿ. ಹೌದಾ? ಲಾಭವನ್ನ ಕಂಡುಹಿಡಿಬೇಕಾದ್ರೆ ಎರಡು ಅಂಶಗಳು ಗೊತ್ತಿರ್ಬೇಕು, ಮಾರಿದ ಬೆಲೆ, ಕೊಂಡ ಬೆಲೆ. ಹಾನಿಯನ್ನ ಕಂಡುಹಿಡಿಬೇಕಾದ್ರೆ ಎರಡು ಅಂಶಗಳು ಗೊತ್ತಿರ್ಬೇಕು, ಕೊಂಡ ಬೆಲೆ, ಮಾರಿದ ಬೆಲೆ. ಇಲ್ಲಿ ಮಾರಿದ ಬೆಲೆ ಜಾಸ್ತಿ ಆಗಿರ್ಬೇಕು ಲಾಭ ಕಂಡುಹಿಡಿಬೇಕಾದ್ರೆ, ಹಾನಿ ಕಂಡುಹಿಡಿಬೇಕಾದ್ರೆ ಕೊಂಡ ಬೆಲೆ ಜಾಸ್ತಿ ಆಗಿರ್ಬೇಕು. ಹೌದಾ? ಹಾಗಾದ್ರೆ ಎಲ್ಲರೂ ಲಾಭ ಮತ್ತು ಹಾನಿಯನ್ನ ಕಂಡುಹಿಡಿಯಕ್ ಬರ್ತಾ ಎಲ್ಲರಿಗೂ?
ಹಾ, ನೋಡ್ರಿ, ಇದ್ರ ಮೇಲೆ ಸಾಕಷ್ಟು ಎಕ್ಸಾಮ್ಗಳನ್ನ ಎಕ್ಸಾಂಪಲ್ಗಳನ್ನ ನಾವು ಮಾಡ್ತಾ ಹೋಗೋಣ. ಮುಂದಿನ ಕ್ಲಾಸಸ್ ಅಲ್ಲಿ ಏನಪ್ಪಾ ಅಂತಂದ್ರೆ ಈ ಸ- ಶೇಕಡ ಲಾಭ ಮತ್ತು ಹಾನಿಯನ್ನ, ಶೇಕಡ ಲಾಭ ಮತ್ತು ಶೇಕಡ ಹಾನಿಯನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನ ಮುಂದಿನ ಕ್ಲಾಸಸ್ ಅಲ್ಲಿ ನಾವೆಲ್ಲರೂ ನೋಡ್ತಾ ಹೋಗೋಣ. ಅರ್ಥ ಆಗುತ್ತೆ ಎಲ್ಲರಿಗೂ? ಓಕೆ, ಎಲ್ಲರಿಗೂ ಗುಡ್ ಲಕ್.